ರಾಜ್ಯದ ಮತದಾರರಿಗೆ ಇವತ್ತು ಈ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, dkshivakumar ಅವರು ಅಪಮಾನವನ್ನ ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಇದೊಂದು ರೀತಿ there is a larger conspiracy ಈ ವಿಚಾರದಲ್ಲಿ. ಹಾಗಾಗಿ ಇವತ್ತು rahulgandhi ಅವರು ಬೆಂಗಳೂರಿನಾಗೆ ಬಂದು ಆಗಸ್ಟ್ ಐದನೇ ತಾರೀಕು ಬಂದು ಏನೋ ಡ್ರಾಮಾ ಮಾಡಕ್ ಹೊರಟಿದ್ದಾರೆ. ಏನೋ ಅನ್ಯಾಯ ಆಗ್ಬಿಟ್ಟಿದೆ, ಏನೋ ದುರಂತ ಆಗ್ಬಿಟ್ಟಿದೆ, ಏನೋ ಅಕ್ರಮ ಆಗ್ಬಿಟ್ಟಿದೆ ಅಂತೇಳಿ ಹೊರಟಿದ್ದಾರೆ. ಭಾರತೀಯ ಜನತಾ ಪಾರ್ಟಿ ನಾವು ಖಂಡಿಸ್ತೇವೆ. ಭಾರತೀಯ ಜನತಾ ಪಾರ್ಟಿ ಆಗಸ್ಟ್ ಐದನೇ ತಾರೀಕು ಅಂದ್ರೆ ಮಂಗಳವಾರ ಬೆಳಗ್ಗೆ ಹತ್ತು ಗಂಟೆಗೆ ವಿಧಾನಸೌಧದ ಮುಂದೆ ಇರ್ತಕ್ಕಂಥ ಗಾಂಧಿ ಪ್ರತಿಮೆಯ ಮುಂದೆ ನಮ್ಮ ಎಲ್ಲ ಸಂಸದರು, ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ಮಾಜಿ ಶಾಸಕರು, ಮಾಜಿ ಸಂಸದರು, ಮಾಜಿ ವಿಧಾನ ಪರಿಷತ್ ಸದಸ್ಯರು ಇವರೆಲ್ಲರ ನೇತೃತ್ವದಲ್ಲಿ rahulgandhi ಅವರ ಈ ಕಾಂಗ್ರೆಸ್ ಪಕ್ಷದ ಸಂವಿಧಾನ ವಿರೋಧಿ ನಡೆ ಏನಿದೆ ಇದನ್ನ ಖಂಡಿಸಿ ಭಾರತೀಯ ಜನತಾ ಪಾರ್ಟಿ ಕೂಡ ಇವತ್ತು ಪ್ರತಿಭಟನೆಯನ್ನ ಮಾಡೋರಿದ್ದೇವೆ. ಆಗಸ್ಟ್ ಐದನೇ ತಾರೀಕು ಪ್ರತಿಭಟನೆ ನಂತರದಲ್ಲಿ ನಾವು ಚರ್ಚೆ ಮಾಡ್ತಾ ಅವತ್ತು ನಾವು ಬಹುಶಃ ರಾಜ್ಯಪಾಲರನ್ನು ಕೂಡ ನಾವು ಭೇಟಿ ಮಾಡಿ ಅಲ್ಲೂ ಕೂಡ ಒಂದು ರೆಪ್ರೆಸೆಂಟೇಷನ್ ಅಲ್ಲೂ ಕೂಡ ನಾವು ನೀಡೋರಿದ್ದೇವೆ. ಇದ್ರ ಮಧ್ಯೆ ಮತ್ತೊಂದು ವಿಚಾರ, ನಿನ್ನೆ ದಿನ ಏನು ಫ್ರೀಡಂ ಪಾರ್ಕ್ನಲ್ಲಿ rahulgandhi ಅವರು ಬರ್ತಾರೆ ಅನ್ನುವ ಕಾರಣಕ್ಕೆ ಅಲ್ಲಿ ಮುಂದಿಟ್ಟು ಕಾಂಪೌಂಡ್ ಅನ್ನ ಒಡೆದಾಕಿ, ಅಂದ್ರೆ ರಾಜ್ಯ ಸರ್ಕಾರ ಕಾಂಪೌಂಡ್ ಅನ್ನ ಒಡೆದಾಕಿ ಅಲ್ಲಿರ್ತಕ್ಕಂಥ ಮರವನ್ನು ಕೂಡ ಕಡ್ದಾಕ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಹಾಗಾಗಿ ನಾನು ಇವತ್ತು ಆಗ್ರಹ ಮಾಡ್ತಾ ಇದ್ದೇನೆ, rahulgandhi ಅವರ ಆದಿಯಾಗಿ ರಾಜ್ಯದ ಮುಖ್ಯಮಂತ್ರಿಗಳು ಕೂಡ ಇವತ್ತು ಕ್ಷಮೆಯನ್ನ ಯಾಚಿಸಬೇಕು ರಾಜ್ಯದ ಜನತೆಗೆ. ಇವತ್ತು rahulgandhi ಅವರು ಬರ್ತಾರೆ ಅಂತ ಹೇಳಿ rahulgandhi ಅವರು ಬರ್ತಾರೆ ಅಂತ ಹೇಳಿ ಈ ಮರಗಳನ್ನ ಕಡಿತಕ್ಕಂಥದ್ದು, ಕಾಂಪೌಂಡ್ ಅನ್ನ ಒಡೆದಾಕಿರ್ತಕ್ಕಂಥದ್ದು, ಇದು ಖಂಡಿತ ಇದು ಅಪರಾಧ. ಇದು ಬೇರೆ ಸಾರ್ವಜನಿಕರು ತಮ್ಮ ಏರಿಯಾದಲ್ಲಿ ಯಾವ್ದೋ ಒಂದು ಮರ ಕಡಿಬೇಕು ಅಂತ ಹೇಳಿದ್ರೆ ಫಾರೆಸ್ಟ್ ಇಲಾಖೆಯ ಪರ್ಮಿಷನ್ ಅನ್ನು ಕೂಡ ಬೇಕಾಗ್ತದೆ. ಫಾರೆಸ್ಟ್ ಅಲ ಇಲಾಖೆಯ ಅನುಮತಿ ಇಲ್ದೇನೆ ಒಂದು ಗಿಡನೂ ಕೂಡ ಕಡಿಯೋದಕ್ಕೆ ಸಾಧ್ಯ ಇಲ್ಲ, ಒಂದು ಮರನೂ ಕೂಡ ಕಡಿಯೋದಕ್ಕೆ ಸಾಧ್ಯ ಇಲ್ಲ. ಆದ್ರೆ ಇವತ್ತು ಕಾಂಗ್ರೆಸ್ ತಮ್ಮ ಸರ್ಕಾರ ಅಧಿಕಾರದಲ್ಲಿ ಇದೆ ಅಂತೇಳಿ, ತಮ್ಮದೇ ಸರ್ಕಾರ ಇದೆ ಅಂತೇಳಿ ಈ ರೀತಿ ಮರಗಳ ಮರಗಳನ್ನ ಕಡ್ದಿರ್ತ ಕಡ್ ಕಡ್ದಿರುವಂಥದ್ದು ಇದು ಅಕ್ಷಮ್ಯ ಅಪರಾಧ.
ಏನಣ್ಣ, ದೊಡ್ಡ ಮರನೇ ಇತ್ತು.
ಹಾಗಾಗಿ ಇವತ್ತು rahulgandhi ಅವರ ಆದಿಯಾಗಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಈ ರಾಜ್ಯದ ಜನರ ಕ್ಷಮೆಯನ್ನು ಕೂಡ ನಾನು ಕೇಳಬೇಕು, ಅವ್ರು ಕೇಳಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಆಗ್ರಹವನ್ನು ನಾನು ಮಾಡ್ತಾ ಇದ್ದೇನೆ.